ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಕೂಡ ಶಕುಂತಲ ಅವರು ಜೈದೇವ್ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ತಿರುಗಿ ಬಿದ್ದ ಶಕುಂತಲ ಜೈದೇವ್ನನ್ನೇ ಮನೆಯಿಂದ ಹೊರಗಡೆ ಹಾಕ್ತಾರ? ಏನಾಯಿತು, ಏನು ಕಥೆ, ಇದಕ್ಕೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಜೈದೇವ ಕಂಪನಿಯನ್ನೇ ಮುಳುಗಿಸ್ತಿದ್ದಾನೆ ಅನ್ನೋ ವಿಷಯ ಶಕುಂತಲಾಗೆ ಗೊತ್ತಾಗತ್ತೆ. ಶಕುಂತಲ ಅವರು ತುಂಬ ದಿನಗಳಿಂದ ಜೈದೇವ್ಗೆ ಹೇಳ್ಕೊಂಡೇ ಬರ್ತಾಯಿದ್ರು, ಕಾನ್ಸಂಟ್ರೇಟ್ ಮಾಡು, ಕಂಪ್ನಿನ ನಡೆಸು, ಅದನ್ನು ಬಿಟ್ಟು ಇಷ್ಟು ಅಸಡ್ಡೆ ಮಾಡಬೇಡ, ಇಷ್ಟು ಬೇಜವಾಬ್ದಾರಿತನ ಬೇಡ ಅಂತ ಪಾರ್ಥ ಕೂಡ ಹೇಳ್ಕೊಂಡೇ ಬರ್ತಿದ್ರು. ಆದರೂ ಕೂಡ ನಾವು ಯಾವತ್ತೂ ಯಜಮಾನರು ಅನುಭವಿಸ್ಬೇಕೇ ಹೊರತು ಕೆಲಸ ಮಾಡೋದಲ್ಲ. ಕೆಲಸಗಾರರು ಕೆಲಸ ಮಾಡ್ಕೋತಾರೆ, ನಾವು ಮೋಜು ಮಸ್ತಿ ಮಾಡೋಣ, ಇರುವ ಆಸ್ತಿ ಎಲ್ಲ ಕೂತಿಂದ್ರೂ ಕೂಡ ಕುಡಿಕೆ ಹೊನ್ನು ಸಾಲದು ಅಂತಾರೆ. ಆದರೆ ಈ ಜಯದೇವ್ಗಂತೂ ಕೂತು ತಿಂತಾ ಇದ್ರು ಕೂಡ ತಲೆ ತಲೆ ಮಾರು ತಿನ್ನಬಹುದು ಅಂತ ಹೇಳಿದೆ. ಇಲ್ಲಿ ಜಯದೇವ್ ತುಂಬ ಅಸಡ್ಡೆ ಮಾಡಿದ್ದಾರೆ ಕಂಪ್ನಿ ವಿಷಯದಲ್ಲಿ. ಇದರಿಂದಾಗಿ ಶಕುಂತಲ ಅವರು ರೊಚ್ಚಿಗೆದ್ದಿದ್ದಾರೆ. ಯಾಕಂದರೆ ಕಂಪ್ನಿ ಸ್ಟೇಟಸ್ ದಿನೇ ದಿನ ಕಡಿಮೆ ಆಗ್ತದೆ. ಯಾಕಂದರೆ ಅವರ ಒಂದು ಇನ್ವೆಸ್ಟರ್ಸ್ ಕೂಡ ಬೇರೆ ಅವರ ಶತ್ರುಗಳು ಎಳ್ಕೊತಿದ್ದಾರೆ. ಹಾಗಾಗಿ ಇನ್ವೆಸ್ಟರ್ಸ್ ಜೊತೆ ಮಾತನಾಡಬೇಕಾಗತ್ತೆ. ಆದರೆ ಜಯದೇವ್ ಯಾವುದಕ್ಕೂ ಕೂಡ ಮುಂದಾಗ್ತಿಲ್ಲ. ಇನ್ವೆಸ್ಟರ್ಸ್ ಜೊತೆ ಯಾಕೆ ಮಾತಾಡಬೇಕು, ಬೇಕಂದವ್ರು ಇರ್ಬೋದು, ಬೇಡ ಅಂದವರು ಹೋಗ್ತಾ ಇರ್ಬೋದು, ಅವ್ರ ಮುಂದೆ ಎಲ್ಲ ಸಲಾಮ್ ಹೊಡ್ಕೊಂಡು ನಿಂತ್ಕೋಬೇಕಾ, ದುಡ್ಡಿದ್ರೆ ಎಲ್ಲವನ್ನೂ ಕೂಡ ಬರ್ತಾನೆ ಅನ್ನೋ ರೀತಿಯಲ್ಲಿ ಮಾತನಾಡ್ತಾರೆ ಜಯದೇವ್. ಇದರಿಂದಾಗಿ ಸಿಟ್ಟಾಗಿರ್ತಕ್ಕಂಥ ಶಕುಂತಲ ಅವರು, ನೋಡು ಜೈ, ನಾನು ಪದೇ ಪದೇ ವಾರ್ನಿಂಗ್ ಕೊಡ್ತಾನೆ ಇದ್ದೀನಿ, ಈಗಲೂ ಕೂಡ ವಾರ್ನಿಂಗ್ ಕೊಡ್ತಿದ್ದೇನೆ, ನೀನು ಇದೇ ರೀತಿ ಮಾಡಿದ್ರೆ ಖಂಡಿತವಾಗ್ಲೂ ನಾನು ಕಂಪ್ನಿನ ಟೇಕ್ ಓವರ್ ಮಾಡಬೇಕಾಗತ್ತೆ, ಖಂಡಿತ ಅಂಥ ಪರಿಸ್ಥಿತಿಗೆ ತಂದ್ಕೋಬೇಡ, ನೀನು ಕಂಪ್ನಿ ನಡೆಸ್ತಿರೋದು ಸ್ವಲ್ಪ ಕೂಡ ಸರಿ ಇಲ್ಲ ಅಂತಿದ್ದಾರೆ. ಏನು ಮಾತಾಡ್ತಿದ್ಯಾ, ನನ್ನಿಂದ ಕಂಪ್ನಿ ಕಿತ್ಕೋತೀಯಾ ನೀನು ಅಂತ ಹೇಳಿ ಜಯದೇವ್ ಶಕುಂತಲನ ಪ್ರಶ್ನೆ ಮಾಡ್ತಾರೆ. ಇನ್ನೇನು ಮಾಡೋಕ್ಕಾಗತ್ತೆ, ನೀನು ಕಂಪ್ನಿ ಬಗ್ಗೆ ಅಸಡ್ಡೆ ತಂದಲ್ಲಿ ನಡ್ಕೊಂಡು ಯಾವುದೇ ರೀತಿ ಜವಾಬ್ದಾರಿ ಇಲ್ಲದೆ ಇಷ್ಟು ಅಸಡ್ಡೆಯಾಗಿ ನಡ್ಕೋತಾ ಇದ್ದರೆ ಕಂಪ್ನಿ ಮುಳ್ಕೋಗೋದಿಲ್ವ, ಆಮೇಲೆ ನಾವು ಏನು ಗತಿ ಮಾಡಬೇಕು? ಅದಕ್ಕೋಸ್ಕರ ನಾನು ಈಗಲೇ ಎಚ್ಚೆತ್ಕೋಬೇಕಲ್ವಾ, ಅದಕ್ಕೋಸ್ಕರನೇ ಹೇಳ್ತಾ ಇದ್ದೀನಿ. ಗೌತಮಲ್ಲಿ ಇದೆಯಲ್ಲ, ಅದರಲ್ಲಿ ಜಸ್ಟ್ ನೀನು ಒಂದು 10% ಕಲ್ತ್ಕೊಂಡ್ರು ಕೂಡ ಎಲ್ಲೋ ಹೋಗ್ಬಿಡ್ತೀಯ ಅಂತ ಹೇಳಿದ್ದೆ. ಶಕುಂತಲ ಅವರು ಮತ್ತೆ ಮಗನಿಗೆ ಬುದ್ಧಿ ಹೇಳ್ತಿದ್ದಾರೆ. ಆದರೆ ಜಯದೇವ್ ಅಂತೂ ಕೇಳೋ ಮನುಷ್ಯ ಅಲ್ಲ ಅನ್ನೋದು ಶಕುಂತಲ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತದೆ. ಅದೇ ಕಾರಣಕ್ಕೆ ನಾನೇ ಕಂಪ್ನಿನ ಟೇಕ್ ಓವರ್ ಮಾಡಬೇಕಾಗತ್ತೆ ಅನ್ನೋ ಒಂದು ಎಚ್ಚರಿಕೆಯ ಕರೆಗಂಟೆಯನ್ನು ಕೊಟ್ಟು ಅಲ್ಲಿಂದ ಹೊರಡ್ತಾರೆ. ಈ ಕಡೆ ದಿಯಾಗಂತೂ ಫುಲ್ ಖುಷಿ ಆಗ್ತದೆ, ಒಳ್ಳೆ ಸಂದರ್ಭ ಬಂದಿದೆ, ಇದೇ ಸಂದರ್ಭವನ್ನು ನಾನು ಯೂಸ್ ಮಾಡ್ಕೋಬೇಕಾಗತ್ತೆ, ಯೂಸ್ ಮಾಡಿಕೊಂಡು ಅಮ್ಮ ಮಗನ ನಡುವೆ ತಂದಿಡು ಉಳಿಯುಂಡೋ ಕೆಲಸ ಮಾಡಬೇಕು ಅಂತ ಹೇಳಿ ದಿಯಾ ಅನ್ಕೋತಾರೆ. ಇದರ ನಡುವೆ ಗೌತಮ್ ಕೂಡ ನಾನು ಬಿಸ್ನೆಸ್ ಮಾಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಯಾಕಂದ್ರೆ ಇಲ್ಲಿ ಭಾಗ್ಯಮ್ಮ ಇರ್ಬೋದು, ಆನಂದ್ ಇರ್ಬೋದು, ಜೊತೆಗೆ ಮೇಷ್ಟ್ರು ಇರ್ಬೋದು, ಅವರ ಹೆಂಡತಿ ಇರ್ಬೋದು, ಎಲ್ಲರೂ ಕೂಡ ಹೇಳ್ಕೊಂಡು ಬಂದಿದ್ದು ಗೌತಮ್ ಕಾರ್ ಡ್ರೈವರನ್ನು ಬಿಟ್ಟು ಬಿಸ್ನೆಸ್ಸನ್ನು ಮಾಡಬೇಕು ಅಂತ. ಇಲ್ಲಿ ಭಾಗ್ಯಮ್ಮ ತುಂಬ ಅಂದರೆ ತುಂಬ ರಿಕ್ವೆಸ್ಟ್ ಮಾಡ್ಕೋತಾರೆ, ಇಲ್ಲಿ ಭೂಮಿ ಹತ್ರ ಕೇಳ್ಕೊತಾರೆ. ಬಟ್ ಭೂಮಿಗಂತೂ ತನ್ನ ಗಂಡಂಗೆ ಎಲ್ಲಿ ಖುಷಿ ಇದೆಯೋ ಆ ಕೆಲಸ ಮಾಡಲಿ, ನನಗೆ ದುಡ್ಡು ಅಂತಸ್ತು ಆಸ್ತಿ ಇಷ್ಟ ಇಲ್ಲ, ಜಸ್ಟ್ ನೆಮ್ಮದಿಯಿಂದ ಒಂದು ಕ್ವಾಲಿಟಿ ಲೈಫ್ ಲೀಡ್ ಮಾಡಿದ್ರೆ ಸಾಕು ಅನ್ನೋದು ಭೂಮಿ ಒಪಿನಿಯನ್ ಆಗಿದೆ. ಹಾಗಾಗಿ ಭೂಮಿ ಯಾವುದೇ ರೀತಿಯಲ್ಲೂ ಗೌತಮ್ ಮೇಲೆ ಒಂದು ಭಾರವನ್ನು, ಒಂದು ಪ್ರೆಷರನ್ನು ಹೇರುವುದಕ್ಕೆ ರೆಡಿ ಇಲ್ಲ. ಹಾಗಾಗಿ ಇಲ್ಲಿ ಭಾಗ್ಯಮ್ಮನ ಮಾತನ್ನು ಕೇಳಿಸ್ಕೊಂಡಂತಹ ಗೌತಮೇ ನಿರ್ಧಾರ ಮಾಡ್ಕೋತಾರೆ, ಇಲ್ಲ ಮನೆಯವ್ರ ವಿರುದ್ಧವಾಗಿ ನಾನು ಯಾಕೆ ಹೋಗಲಿ, ಸರಿ ಆಯಿತು, ಇನ್ನು ಮುಂದೆ ನಾನು ಬಿಸ್ನೆಸ್ ಮಾಡ್ತೀನಿ ಅಂತ. ಆಗ ಭಾಗ್ಯಮ್ಮನವ್ರು, ನೋಡು ಮಗನೇ, ಖುಷಿಯಿಂದ ಬಿಸ್ನೆಸ್ ಮಾಡು. ಯಾಕೆ ಹೇಳು, ನೀನು ಬಿಸ್ನೆಸ್ ಮಾಡಬೇಕಾದ್ರೆ ನಿನ್ನ ಕೈಯಲ್ಲಿ ದುಡ್ಡಿರಬೇಕಾದ್ರೆ ನೀನು ಎಷ್ಟು ಜನಕ್ಕೆ ಸಹಾಯ ಮಾಡಿಲ್ಲ, ಎಷ್ಟು ಜನ ಸಹಾಯ ಪಡ್ಕೊಂಡಿದ್ದಾರೆ, ಅವರ ಲೈಫ್ಗಳು ಉದ್ಧಾರ ಆಗಿದೆ. ಆದರೆ ಈಗ ನಿನ್ನಿಂದ ಏನಾದರೂ ಮಾಡ್ಲಿಕ್ಕೆ ಆಗ್ತದ್ಯಾ? ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನನ್ನ ಮಗ ಕೊಡೋ ಕೈ ಆಗಿರಬೇಕು ಅಂತ ಹೇಳಿ ಭಾಗ್ಯಮ್ಮ ಹೇಳಿದಾಗ ಗೌತಮ್ಗೂ ಕೂಡ ಅದು ಸರಿ ಅನಿಸುತ್ತೆ. ಇಷ್ಟು ದಿನ ಬಿಸ್ನೆಸ್ಸೇ ಬೇಡ ಅಂತಿದ್ದಂಥ ಗೌತಮ ಇವತ್ತು ಅಮ್ಮನ ಒತ್ತಾಯಕ್ಕೆ ಒಪ್ಕೊಂಡ್ರು ಕೂಡ ಮಗದೊಂದು ಕಡೆ ಹೌದಲ್ವಾ, ನನಗೆ ಎಷ್ಟೋ ಮಕ್ಕಳಿಗೆ ಎಷ್ಟೋ ಜನಕ್ಕೆ ಅವರ ಲೈಫ್ ಚೇತರಿಸ್ಕೊಳ್ಳೋಕ್ಕೆ ಸಾಧ್ಯ ಮಾಡಿಕೊಟ್ಟಿದ್ದೀನಿ, ಸಹಾಯ ಮಾಡಿದ್ದೀನಿ. ಖಂಡಿತವಾಗ್ಲೂ ಈಗ ಅದು ಯಾವುದೂ ಮಾಡ್ತಿಲ್ಲ. ನಾನು ಮತ್ತೆ ಬಿಸ್ನೆಸ್ ಇಳಿದು ಮತ್ತೆ ಸಂಪಾದನೆ ಮಾಡಿದರೆ ಮತ್ತೆ ಒಂದಷ್ಟು ಜನಕ್ಕೆ ಸಹಾಯ ಮಾಡ್ಬೋದು, ಅವರ ಜೀವನ ಕೂಡ ಸರಿ ಹೋಗುತ್ತಾ ಅಂತ ಹೇಳಿ ಗೌತಮ್ ಯೋಚನೆ ಮಾಡಿದೆ. ಖುಷಿಯಿಂದಾನೇ ಬಿಸ್ನೆಸ್ಸನ್ನು ಶುರು ಮಾಡ್ತೀನಿ ಅಂತ ಹೇಳಿ ನಿರ್ಧಾರ ಮಾಡ್ತಾರೆ. ಇದರ ನಡುವೆ ಜೈದೇವ್ ಮಲ್ಲಿ ಬದುಕಲ್ಲಿ ಆಟ ಆಡ್ತಿದ್ದಾರೆ. ಆ ಒಂದು ವಿಷಯನ ಅವ್ರು ಯಾರಿಗೂ ಕೂಡ ಬಿಟ್ಕೊಟ್ಟಿಲ್ಲ. ಏನೋ ಒಂದು ಪ್ಲ್ಯಾನ್ ಮಾಡಿಕೊಂಡು ಮಲ್ಲಿ ಒಂದು ಮರ್ಯಾದೆಯನ್ನು ಸಮಾಜದಲ್ಲಿ ಹರಾಜು ಹಾಕಬೇಕು ಅಂತ ಹೇಳಿ ಜೈದೇವ್ ಸ್ಕೆಚ್ ಹಾಕೊಂಡಿದ್ದಾರೆ. ಅದೇ ಕಾರಣಕ್ಕೆ ತನ್ನ PA ಆಗಿರ್ತಕ್ಕಂಥ ಸುನೀಲನನ್ನು ಮಲ್ಲಿಯಿಂದ ಬಿಟ್ಟಿದ್ದಾರೆ. ಆ PA ಕೂಡ ಮಲ್ಲಿನ ನಿಜವಾಗ್ಲೂ ಇಷ್ಟಪಟ್ಟಿದ್ರು. ಬಟ್ ಈಗ ಜೈದೇವ್ಗೋಸ್ಕರ ಕೂಡ ನಾಟಕ ಮಾಡ್ತಿದ್ದಾರೆ. ಮಲ್ಲಿಯನ್ನು ಕೊನೆಗೂ ತನ್ನ ಬುಟ್ಟಿಗೆ ಬೀಳಿಸ್ಕೊಳ್ಳೋದ್ರಲ್ಲಿ ಒಂದು ರೀತಿಯಲ್ಲಿ ಸುನೀಲ್ ಯಶಸ್ವಿ ಆದರು ಅಂತಾನೆ ಹೇಳ್ಬೋದು. ಯಾಕಂದರೆ ಮಲ್ಲಿಗೆ ಸುನೀಲ್ ಜೊತೆ ಇದ್ದರೆ ಖುಷಿ ಆಗುತ್ತೆ, ಒಳ್ಳೆ ಟೈಮ್ ಸ್ಪೆಂಡ್ ಆಗುತ್ತೆ, ನಿಜವಾಗ್ಲೂ ಏನೋ ಒಂದು ರೀತಿ ಖುಷಿಯಾಗಿರ್ತೀನಿ ಅನ್ನೋದು ಮಲ್ಲಿಗೂ ಕೂಡ ಗೊತ್ತದೆ. ಹಾಗಾಗಿ ಪ್ರೀತಿ ಒಪ್ಕೊಳ್ಳದೆ ಇದ್ದರೂ ಕೂಡ ಸ್ನೇಹ ಸಂಬಂಧದಲ್ಲಿ ಮಲ್ಲಿ ಸುನೀಲನ ಜೊತೆ ಇದ್ದಾಳೆ. ಜೊತೆಗೆ ಸುನೀಲ ಅವನ ಮನೆ ಕರ್ಕೊಂಡು ಹೋದಾಗ ಒಂದು ದೊಡ್ಡ ಮೆಗಾ ಡ್ರಾಮಾನೇ ಶುರುವಾಗ್ಬಿಡತ್ತೆ. ಯಾಕಂದರೆ ಆತ ಜೈದೇವ್ನ ಒಂದು ಫ್ಯಾನ್, ಜೈದೇವ್ ಹಾದಿಯಲ್ಲಿ ಹೋಗಬೇಕು ಅಂದ್ಕೊಂಡಿರ್ತಕ್ಕಂಥ ವ್ಯಕ್ತಿ. ಆದರೆ ಮನೇಲಿರ್ತಕ್ಕಂಥದ್ದು ಗೌತಮ್ ಫೋಟೋ. Because ಇಲ್ಲಿ ಮಲ್ಲಿ ಕರ್ಕೊಂಡು ಬರಬೇಕು, ಮಲ್ಲಿ ಕರ್ಕೊಂಡು ಬಂದಾಗ ಗೌತಮ್ ಫೋಟೋ ಇದ್ದರೆ ನಾನು ಒಂದು ಡ್ರಾಮಾ ಮಾಡ್ಬೋದು, ಆ ಡ್ರಾಮಕ್ಕೆ ಖಂಡಿತ ಮಲ್ಲಿ ಮರಳಾಗ್ತಾಳೆ ಅಂತ ಹೇಳಿ ತುಂಬ ಚೆನ್ನಾಗಿ ಸ್ಕೆಚ್ ಹಾಕಿದ್ದಾನೆ ಸುನಿಲ. ಅದೇ ಕಾರಣಕ್ಕೆ ಮಲ್ಲಿ ಕರ್ಕೊಂಡು ಬಂದಾಗ ಮಲ್ಲಿಯ ಫೋಟೋನ ನೋಡಿದೆ ಶಾಕ್ ಆಗ್ತಾಳೆ. ಈ ಫೋಟೋ ಯಾಕೆ ಇಲ್ಲಿದೆ ಅಂತ ಪ್ರಶ್ನೆ ಮಾಡ್ತಾಳೆ. ಅವಳು ಅನ್ಕೋತಾಳೆ, ನಾನು ಗೌತಮ್ ದಿವಾನ್ ಫ್ಯಾಮಿಲಿ ಹುಡುಗಿ ಅಂತ ಗೊತ್ತಿದ್ದು ನಾನು ಹಿಂದೆ ಬಿದ್ನ ಅಂತ. ಬಟ್ ಆನಂತರ ಸುನೀಲ ಅವರಿಲ್ಲ ಅಂದರೆ ನಾನು ಇವತ್ತು ಇರ್ತಾನೆ ಇರಲಿಲ್ಲ. ನಿಜಕ್ಕೂ ಅವ್ರಿಗೆ ಎಷ್ಟು ಬಡ ಮಕ್ಳುಗಳಿಗೆ ಲೈಫ್ ಕೊಟ್ಟಿದ್ದಾರೆ, ಅವರಿಂದ ಎಷ್ಟು ಜನ ಜೀವನ ಮಾಡ್ತಿದ್ದಾರೆ ಅಂತ ಮಹಾನ್ ದೇವರು ಅವರು. ಅವರನ್ನು ಆದರ್ಶವಾಗಿ ಇಟ್ಕೊಂಡೆ ನಾನು ನನ್ನ ಬದುಕನ್ನು ಸಾಗಿಸ್ತಿರೋದು ಅಂತ ಹೇಳ್ತಾರೆ. ಇದರಿಂದ ನಿಜಕ್ಕೂ ಮಲ್ಲಿ ಫಿದಾ ಆಗ್ಬಿಡ್ತಾಳೆ. ಯಾಕಂದರೆ ಗೌತಮ್ ಬಾವನ್ನ ಆದರ್ಶವಾಗಿ ಇಟ್ಕೊಂಡಿದ್ದಾನೆ ಅಂದರೆ ಖಂಡಿತವಾಗ್ಲೂ ಈತ ಒಳ್ಳೆಯವನೇ ಆಗಿರ್ತಾನೆ. ಹಾಗಿದ್ರೆ ಹುಡುಗ ಪರವಾಗಿಲ್ಲ, ಒಳ್ಳೆಯವನೇ ಅಂತ ಇಲ್ಲಿ ಮಲ್ಲಿಗೆ ಅನ್ಸತ್ತೆ. ಇದರ ನಡುವೆ ಆಲ್ರೆಡಿ ಭೂಮಿಗೆ ಮಲ್ಲಿ ಒಂದು ಹುಡುಗನಿಂದ ಇದ್ದಾಳೆ, ಒಂದು ಹುಡುಗನ ಜೊತೆ ಓಡಾಡ್ತಿದ್ದಾಳೆ ಅನ್ನೋ ವಿಷಯ ಫ್ರೆಂಡ್ ಮುಖಾಂತರ ಮಲ್ಲಿ ಭೂಮಿಗೆ ಗೊತ್ತಾಗಿದೆ. ಅದೇ ಕಾರಣಕ್ಕೆ ಆಕೆ ಬಾಯಿಂದ ಬಿಡಿಸ್ಬೇಕು ಅನ್ನೋ ಕಾರಣಕ್ಕೆ ಗೌತಮ್ ಮತ್ತು ಭೂಮಿ ಇಬ್ಬರು ಕೂಡ ಒಂದು ಹುಡುಗನ ನೋಡಿದ್ದೀವಿ, ಅವ್ನು ತುಂಬ ಒಳ್ಳೆಯವನು, ಅವ್ರ ಮನೆಯವ್ರು ಕೂಡ ನೀನು ಓದೋದಕ್ಕೆ ಒಪ್ಕೊಂಡಿದ್ದಾರೆ ಅಂತೆಲ್ಲ ಹೇಳ್ತಾರೆ. ಹಾಗಾಗಿ ಇಲ್ಲಿ ಮಲ್ಲಿ ಕೂಡ ತಾನು ಒಂದು ಹುಡುಗನ ಪ್ರೀತಿ ಮಾಡ್ತಿದ್ದೀನಿ ಅನ್ನೋ ಯಾವ ವಿಷಯನೂ ಕೂಡ ಹೇಳ್ದೆ, ನೀವು ನೋಡಿರೋ ಹುಡುಗಂಗೆ ನನ್ನ ಒಪ್ಪಿಗೆ ಇದೆ, ಮದುವೆ ಆಗ್ತೀನಿ ಅಂತ ಹೇಳ್ಬಿಡ್ತಾಳೆ. ಆದರೂ ಕೂಡ ಮಲ್ಲಿ ತುಂಬ ಯೋಚನೆ ಮಾಡ್ತಿರ್ತಾಳೆ. ಆಗ ಗೌತಮ್ ಬಂದು, ಏನಾದರೂ ಮಲ್ಲಿ ಯಾರನ್ನಾರು ಇಷ್ಟಪಟ್ಟಿದ್ಯಾ ಅಂತ ಕೇಳಿದಾಗ, ಇಲ್ಲ ಭಾವ ಅಂತ ಹೇಳ್ತಾರೆ. ಮತ್ತೆ ಯಾಕೆ ಸಪ್ಕಿದ್ಯಾ ಅಂದಾಗ, ಮದುವೆ ಅಂದರೆ ಭಯ ಆಗುತ್ತೆ ಭಾವ, ನನ್ನ ಜೀವನದಲ್ಲಿ ಆಗಿರ್ತಕ್ಕಂಥ ಘಟನೆಗಳನ್ನ ನೆನೆಸ್ಕೊಂಡ್ರೆ ತುಂಬ ಅಂದರೆ ತುಂಬ ಭಯ ಆಗುತ್ತೆ, ಅದೇ ಕಾರಣಕ್ಕೆ ಒಂದು ರೀತಿ ಭಯ ಆಯಿತು ಅಷ್ಟೇ ಅಂದಾಗ, ಅಷ್ಟೇನಾ, ಸರಿ ಆಯಿತು ಬಿಡಮ್ಮ ಅಂತ ಹೇಳಿ ಗೌತಮ್ ಹೇಳ್ತಾರೆ. ಈ ಕಡೆ ಭೂಮಿಗೆ ಅನ್ಸುತ್ತೆ, ಏನಿದು ಮಲ್ಲಿ ಬಂದು ಪ್ರೀತಿ ವಿಷಯನ ಹೇಳ್ಕೊಳ್ಳೇ ಇಲ್ವಲ್ಲ ಅಂತ ಹೇಳಿ. ತದನಂತರ ಇಲ್ಲಿ ಮಲ್ಲಿ ಕಾಲೇಜ್ಗೆ ಹೋಗ್ತಾಳೆ. ಕಾಲೇಜ್ಗೆ ಹೋದಾಗ ನಿಮ್ಮ ಅಕ್ಕ ತರಾಟೆಗೆ ತೊಗೊಂಡ್ರ ನಿನ್ನ, ನೀನು ಸುನೀಲನ ಜೊತೆ ಓಡಾಡ್ತಿದ್ಯಾ ಅಂತ ಪಲ್ಲವಿ ಹೇಳಿದ್ಲು ಅಂತ ಹೇಳ್ತಾರೆ. ಈ ವಿಷಯ ಕೇಳಿದ್ದ ನಿಜವಾಗ್ಲೂ ಕೂಡ ಮಲ್ಲಿಗೆ ತುಂಬ ಅಂದರೆ ತುಂಬ ಕೋಪ ಬಂದ್ಬಿಡುತ್ತೆ, ಸಿಟ್ಟು ಬಂದ್ಬಿಡುತ್ತೆ. ಯಾಕಕ್ಕ ಈ ರೀತಿ ಮಾಡಿದ್ರು, ಯಾಕೆ ನನ್ನ ಹಿಂದೆ ಗೂಢಚಾರಿಕೆ ಮಾಡಿದ್ರು ಅಂತ. ಅದೇ ಕಾರಣಕ್ಕೆ ಮನೆಗೆ ಬಂದಿದ್ದೆ, ಏನಕ್ಕ ನಿಮ್ಮ ಮನಸ್ಸಲ್ಲಿ ಏನೇ ಇದ್ದಿದ್ರು ನೇರವಾಗಿ ನನ್ನನ್ನು ಕೇಳ್ಬೋದಿತ್ತಲ್ವ, ನೀನು ಯಾರಾದರೂ ಪ್ರೀತಿ ಮಾಡ್ತಿದ್ಯಾ ಅಂತ. ಅದನ್ನು ಬಿಟ್ಟು ಕಾಲೇಜಿಗೆ ಬಂದು ನನ್ನಿಂದ ಇನ್ವೆಸ್ಟಿಗೇಷನ್ ಮಾಡೋ ಅವಶ್ಯಕತೆ ಏನಿತ್ತು ಅಂತ ಹೇಳಿ ಮಲ್ಲಿ ಕೇಳಿದಾಗ, ಅದು ಹಾಗಲ್ಲ ಮಲ್ಲಿ, ನಿನ್ನ ಬದುಕಲ್ಲಿ ತುಂಬ ಅನ್ಯಾಯ ಆಗಿದೆ ನನಗೆ, ಮತ್ತೆ ನೀನು ಬೇರೆಯವರಿಂದ ಮೋಸ ಹೋಗಬಾರ್ದು, ನಿನ್ನ ಬದುಕು ಚೆನ್ನಾಗಿರಬೇಕು ಅನ್ನೋ ಒಂದೇ ಒಂದು ಕಾರಣದಿಂದ ನಾನು ನಿನ್ನಿಂದೆ ಬಂದು ನೋಡಿದೆ ಅಷ್ಟೇ, ಅದಕ್ಕೆ ಹೊರತಾಗಿ ಬೇರೆ ಏನೂ ಇಲ್ಲ ಅಂತ ಹೇಳಿ ಭೂಮಿ ಹೇಳ್ತಾರೆ. ನಂತರ ಮಲ್ಲಿ ಸುನಿಲನ್ ವಿಷಯ ಹೇಳ್ತಾರೆ. ಸುನಿಲ್ ವಿಷಯ ಗೊತ್ತಾಗ್ತಿದ್ದಾಗೆ ಹಿಂದೆ ಇರೋದು ಜೈದೇವ್ ವಿಷಯ ಅನ್ನೋದು ಭೂಮಿಗೆ ಗೊತ್ತಾಗುತ್ತೆ ಅಂತ ಕಾದು ನೋಡಬೇಕಾಗಿದೆ. ಇತ್ತ ಕಡೆ ಜೈದೇವ್ ಮತ್ತು ಶಕುಂತಲಾ ಇಬ್ಬರ ನಡುವೆ ಕಂಪ್ನಿ ವಿಷಯಕ್ಕೆ ದೊಡ್ಡ ಗಲಾಟೆನೇ ನಡೀತಿದೆ. Because already Shakuntala ಅವರೇ ಫೈಲ್ ತರಿಸ್ಕೋತಿದ್ದಾರೆ, ಜೈದೇವ್ ಕೈಯಿಂದ ಹಾಗೆ ಕಸ್ಕೋತಿದ್ದಾರೆ ಅಧಿಕಾರನ. ಇದರಿಂದ ಜೈದೇವ್ ರೊಚ್ಚಿಗೆದ್ದಾರೆ. ರೊಚ್ಚಿಗೆದ್ದ ಜೈದೇವ್ ಅಮ್ಮನ್ನೇ ಹೊರಗಡೆ ದಪ್ತಾರ ಅಥವಾ ಅಮ್ಮನೇ ಜೈದೇವ್ನ ಮನೆಯಿಂದ ಆಚೆ ದಪ್ತಾರ ಅನ್ನೋದನ್ನು ಕಾದು ನೋಡಬೇಕಾಗಿದೆ.